ಜನನಾಯಕ
ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
बोलो भारत माता की वंदे वंदे।
ಜೈ. ಮಾತರಂ. ಮಾತರಂ.
ಆತ್ಮೀಯರೇ, ಇವತ್ತಿನ ದಿವಸ ವಿಕಾಸ್ ಬ್ಯಾಂಕ್ ಬ್ರಾಂಚ್ ಶಾಖೆ ಗಜೇಂದ್ರಗಡದ ವತಿಯಿಂದ ವಿಕಾಸ್ ಬ್ಯಾಂಕಿನ ಇಪ್ಪತ್ತೈದನೇ ರಜತ ಮಹೋತ್ಸವವನ್ನು ಆಚರಿಸುವಂಥ ಈ ಸಂದರ್ಭದಲ್ಲಿ ಗಜೇಂದ್ರಗಡದ ಯಾವತ್ತು ಗಣ್ಯವಂತರಾದ ಸುಧೀರ್ ಮಠ ಹಾಗೂ ಪುತ್ತಿಗೆರಿಯವರು ಹಾಗೂ ಪತ್ರಕರ್ತರಾದ ಕುಲಕರ್ಣಿಯವರು ಹಾಗೂ ಯಾವತ್ತು ವಿಕಾಸ್ ಬ್ಯಾಂಕಿನ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ವರ್ಗ, ಮೂಲತಃ ನಾವು ಇವತ್ತಿನ ದಿವಸ ನೆನೆಸಬೇಕಾದದ್ದು ಸಹಕಾರ ಸಂಘದ ಪಿತಾಮಹ ಗದಗ ಜಿಲ್ಲೆಯ ಕಣಿವಿನಾಳ ಗ್ರಾಮದ ಸಿದ್ದನಗೌಡ ಪಾಟೀಲ್ನವರು. ಯಾಕಂತಂದ್ರೆ ಏಷ್ಯಾ ಖಂಡದಲ್ಲಿ ಪ್ರಪ್ರಥಮವಾಗಿ ಸಹಕಾರ ಸಂಘದ ಒಂದು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದಂಥ ಒಂದು ಕೀರ್ತಿ ಶ್ರೀ ಸಿದ್ದನಗೌಡ, ಕಣಿವಿನಾಳ ಗ್ರಾಮದ ಸಿದ್ದನಗೌಡ ಪಾಟೀಲ್ ಅವರಿಗೆ ಸಲ್ತಕ್ಕದ್ದು. ಅಲ್ಲಿಂದ ಇಲ್ಲಿಯವರೆಗೆ ಏಷ್ಯಾ ಖಂಡದಲ್ಲಿಯೇ ಈ ಸಹಕಾರ ಸಂಘ ಅತಿ ಒಂದು ಪ್ರತಿಷ್ಠೆಯ ಒಂದು ಸಹಕಾರ ಸಂಘ ಸಂಘಗಳಾಗಿತ್ತು. ಇವತ್ತಿನ ದಿವಸ ಈ ಈ ವಿಕಾಸ ಬ್ಯಾಂಕ್ ಏನೈತಲ್ಲ, ಅದು ಹೊಸಪೇಟೆಯ ಮೂಲ ಕಚೇರಿಯನ್ನಾಗಿಟ್ಟುಕೊಂಡು ಸುಮಾರು ಹದಿನೆಂಟು ಬ್ರಾಂಚ್ಗಳನ್ನು ಹೊಂದಿದ ಈ ಈ ಬ್ಯಾಂಕ್ ಇವತ್ತಿನ ದಿವಸ ಇದು ಮೂಲತಃ ಪ್ರಾರಂಭವಾದದ್ದು ಮೂವತ್ತ್ಮೂರು ಲಕ್ಷ ಷೇರು ಬಂಡವಾಳದೊಂದಿಗೆ. ಮೂಲ ಆಮೇಲೆ ಅರವತ್ತೊಂದು ಲಕ್ಷ ಅರವತ್ತೊಂದು ಕೋಟಿ ರೂಪಾಯಿಗಳ ಒಂದು ಮೂಲ ಬಂಡವಾಳವನ್ನು ಹಾಕಿ ಈ ಬ್ಯಾಂಕನ್ನು ಪ್ರಾರಂಭಿಸಿ ಇಲ್ಲಿಯ ತನಕ ಸುಮಾರು ಒಂದು ಸಾವಿರದ ಮೂರುನೂರು ಕೋಟಿ ರೂಪಾಯಿಗಳ ಒಂದು ವ್ಯವಹಾರ ವ್ಯವಹಾರವನ್ನು ಹೊಂದಿದೆ. ಇದರ ಮೂಲ ಉದ್ದೇಶ ಏನಂತಂದ್ರೆ, ಸಹಕಾರ ಸಂಘದ ಜನತೆಯಲ್ಲಿ ಒಂದು ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುವುದು ಮೂಲ ಉದ್ದೇಶ. ಒಂದು ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಹಾಗೂ ರೈತರಿಗೆ ಹಾಗೂ ಇನ್ನುಳಿದ ವ್ಯಾಪಾರಸ್ಥರಿಗೆ ಎಲ್ಲ ರೀತಿಯಿಂದ ಸಹಕಾರ ನೀಡತಕ್ಕಂಥ ಮೂಲ ಉದ್ದೇಶ ಈ ಸಹಕಾರ ಸಂಘದ ಉದ್ದೇಶ. ಇವತ್ತಿನ ದಿವಸ ಈಗ ನಾ ಬ್ಯಾಂಕಿನ ಮ್ಯಾನೇಜರ್ ವಿಚಾರ ಮಾಡಲಾಗಿ ಅವರು ತಮ್ಮ ಎಲ್ಲ ವಿವರವಾದ ಒಂದು ಮಾಹಿತಿಯನ್ನು ಇವತ್ತಿನ ದಿವಸ ಕೊಟ್ಟರು. ಏನಂತಂದ್ರೆ, ಮೂಲ ಬಂಡವಾಳ ಅಧಿಕವಾದ್ದರಿಂದ ಅವರು ನಾವು ಪಿಗ್ಮಿ ಇನ್ನಿತರ ಯಾವುದೇ ಒಂದು ಇದನ್ನು ಮಾಡೋದಿಲ್ಲ, ಯಾಕಂತಂದ್ರೆ ಹೆಚ್ಚಿನ ಬಂಡವಾಳವನ್ನು ಹೊಂದಿದೆ ಈ ಬ್ಯಾಂಕ್. ಇವತ್ತಿನ ದಿವಸ ಕೇವಲ ಒಂದು ಇಪ್ಪತ್ತಾರು ವರ್ಷ ಸ್ಥಾಪನೆಯಾಗಿ ಇಪ್ಪತ್ತಾರು ವರ್ಷಗಳಾದರೆ ಹದಿನೆಂಟು ಬ್ರಾಂಚ್ಗಳನ್ನು ಹೊಂದಿರ್ತಕ್ಕಂಥದ್ದು ಇದು ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಈಗ ನಮ್ಮ ಉದಾಹರಣೆ ಅಂತಂದ್ರೆ, ಈಗ ಅವರು ಒಂದು ಮಾತು ಹೇಳಿದ್ರು, ಯಾಕಂದ್ರೆ ಯಾವುದಾದ್ರೂ ಒಂದು ಕೋಆಪರೇಟಿವ್ ಒಂದು ಸೊಸೈಟಿ ಒಂದೆಡೆ ಲಾಸ್ ಮೇಲೆ ಬಂತಕ್ಕಂತಂದ್ರೆ ಅಂತ ಒಂದು ಸಹಕಾರ ಸೊಸೈಟಿಗಳನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಅದನ್ನು ಆರ್ಥಿಕವಾಗಿ ಎಲ್ಲ ರೀತಿಯಿಂದ ಆ ಒಂದು ಸಹಕಾರ ಸಂಘವನ್ನು ಚೇತನ ಚೇತನವಾಗಿ ಒಂದು ಚೇತನ ಕೊಟ್ಟು ಅದನ್ನು ಸಹಜವಾಗಿ ಕಾರ್ಯನಿರ್ವಹಿಸುವಂತ ಮಾಡಿದಂಥ ಕೀರ್ತಿ ಈ ಒಂದು ವಿಕಾಸ ಬ್ಯಾಂಕ್ ಸಲ್ಲುತ್ತೆ. ಇದು ಒಂದು ಏನು ವಿಶೇಷತೆ ಅಂತಂದ್ರೆ, ವರ್ಷದ ಮುನ್ನೂರ ಅರವತ್ತೈದು ದಿನಗಳನ್ನು ದಿನಗಳ ಕೆಲಸವನ್ನು ಮಾಡ್ತಕ್ಕಂಥ ಏಕೈಕ ಬ್ಯಾಂಕ್ ಈ ದೇಶದಲ್ಲಿದ್ದರೆ ಅದು ವಿಕಾಸ ಬ್ಯಾಂಕ್. ಈಗ ನಮ್ಗೆ ಆಶ್ಚರ್ಯ ಆಯ್ತು ಈ ವಿಷಯ ಕೇಳಿ. ಮುನ್ನೂರ ಅರವತ್ತೈದು ದಿವಸಗಳನ್ನು ಕೆಲಸ ಮಾಡ್ತಾರೆ ಅಂದ್ರೆ ನಮ್ಗೆ ಆಶ್ಚರ್ಯ ಆಗ್ತದೆ. ಆದ್ರೆ ಇವರು ಒಂದು ಕೆಲಸ ಕಾರ್ಯ ವೈಖರಿ ನೋಡಿದ್ರೆ, ಆಮೇಲೆ ಆ ವಿಕಾಸ ಬ್ಯಾಂಕಿನ ಸಿಬ್ಬಂದಿ ವರ್ಗದ ಒಂದು ಹುಮ್ಮಸ್ಸನ್ನು ನೋಡಿದಪ್ಪ ಅಂತಂದ್ರೆ ಅವರು ದುಡಿಯೋಕೆ ರೆಡಿಯಾಗಿದ್ದಾರೆ. ಇನ್ನೂ ಈ ಹೆಚ್ಚಿನ ಬ್ಯಾಂಕ್ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಗಜೇಂದ್ರಗಡಾಗಲಿ ಇನ್ನೂ ಹೆಚ್ಚಿನ ಒಂದು ಶಾಖೆಗಳನ್ನು ಸ್ಥಾಪಿಸಿ ಜನರ ಸೇವೆಯನ್ನು, ಆರ್ಥಿಕ ಸ್ಥಿತಿಯನ್ನು ಹಾಗೂ ರೈತರ ಯಾವತ್ತೂ ಒಂದು ಕಷ್ಟ ನಷ್ಟಕ್ಕೆ ಸಹಾಯ ಒದಗಿಸುತ್ತಾ, ಅದೇ ರೀತಿ ವ್ಯಾಪಾರಸ್ಥರಿಗೂ ಕೂಡ ಒಂದು ಅನುಕೂಲ ಆಗಲಿ ಅಂತ ಹೇಳಿ ಆಶಿಸಿ ನನ್ನ ಎರಡು ಮಾತುಗಳಲ್ಲಿ ವಿರಾಮ ಹೇಳ್ತಿದ್ದೇನೆ. ನಮಸ್ಕಾರ.
ಧನ್ಯವಾದಗಳು ಸನ್ಮಾನ್ಯ ಶ್ರೀ ಟಿ ಎಸ್ ರಾಜು ಸರ್ ಅವರಿಗೆ. ಎಪಿಎಂಸಿಯ ಗಣ್ಯ ವರ್ತಕರಾದ ಸನ್ಮಾನ್ಯ ಶ್ರೀ ಬಸವರಾಜ್ ಗುತ್ತಿಗೆರೆ ಅವರು ಒಂದೆರಡು ಮಾತು ಮಾತಾಡಲು ವಿನಂತಿಸುತ್ತಾರೆ.
ಆತ್ಮೀಯರೇ, ಇಂದು ವಿಕಾಸ್ ಸೌಹಾರ್ದಯುತ ಸೊಸೈಟಿ ಬ್ಯಾಂಕಿನ ಇವತ್ತು ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಸರ್ಕಾರದ ಆದೇಶದ ಮೇರೆಗೆ ಸೌಹಾರ್ದಯುತದಲ್ಲಿ ಧ್ವಜಾರೋಹಣ ಮಾಡಲು ಇಂದು ಆಗಮಿಸಿದಂಥ ಹಿರಿಯರು, ಮಾರ್ಗದರ್ಶಕರಾದ ಕೆ ಎಸ್ ರಾಜುರವರು ಹಾಗೂ ಆತ್ಮೀಯರಾದ ಗುರುಸಿದ್ದಯ್ಯ ಸುಧೀರ್ಮಠವರೇ ಹಾಗೂ ರಾಘವೇಂದ್ರ ಕುಲಕರ್ಣಿ ಅವರೇ ಹಾಗೂ ವ್ಯವಸ್ಥಾಪಕ ಮಂಡಳಿಯ, ಆಡಳಿತ ಮಂಡಳಿಯ ಎಲ್ಲ ಸರ್ವ ಸದಸ್ಯರಿಗೂ ಶರಣು ಶರಣಾರ್ಥಿ. ಇಂದು ಸಿದ್ದನಗೌಡ ಪಾಟೀಲ್ ಇವರು ಸಹಕಾರಿ ಸಂಘವನ್ನು ಹುಟ್ಟುಹಾಕಿದ್ದೇ ಒಂದು ಒಳ್ಳೆಯ ರೀತಿ ಅಂತ ನನ್ನ ಭಾವನೆ. ಯಾಕಂದ್ರೆ ಇವತ್ತು ಇವತ್ತಿನ ದಿನಮಾನಗಳಲ್ಲಿ ಇವತ್ತು ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ. ಎಲ್ಲ ಥರದೊಳಗೂ ವ್ಯವಹಾರಿಕವಾಗಿ ನಡೆದಂಥ ಕಾರ್ಯಕ್ರಮದಲ್ಲಿ ಸಿದ್ದನಗೌಡ ಪಾಟೀಲ್ ಸ್ಮರಿಸಿಕೊಳ್ಬೇಕಾಗತ್ತೆ. ಯಾಕಂದ್ರೆ ಎಷ್ಟೋ ನಿರುದ್ಯೋಗಿಗಳನ್ನು ಉದ್ಯೋಗ ಕೊಡುವಂಥ ಒಂದು ಸಂಸ್ಥಾಪವನ್ನು ಹುಟ್ಟಿ ಹಾಕಿದಂಥ ವ್ಯಕ್ತಿ ಸಿದ್ದನಗೌಡ ಪಾಟೀಲ್ ಅವರು. ಇಂತಹ ಸಹಕಾರಿ ಸಂಘಗಳು, ಅದರೊಳಗೆ ವಿಕಾಸ ಸೌಹಾರ್ದಯುತ ಇವತ್ತು ನನಗೆ ಇಪ್ಪತ್ತೆಂಟನೇ ಬ್ರ್ಯಾಂಚ್. ಇದು ಸ- ಸ- ಅಸಾಧ್ಯವಾದ ಮಾತು ಅನ್ನೋಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಹದಿಮೂರನೇ ಬ್ರಾಂಚ್ ಗಜೇಂದ್ರಗಡ, ಇದಾದ ನಂತರ ಮತ್ತೆ ಮೂರು ವರ್ಷದೊಳಗೆ ಐದು ಬ್ರಾಂಚ್ ತಯಾರು ಮಾಡೋದಂದ್ರೆ ಇದು ಎಷ್ಟು ಪವರ್ಫುಲ್ ಆಗಿದೆ, ಅವರ ಆಡಳಿತ ಮುಂದೆ ಎಷ್ಟು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದೆ. ಮೂಲತಃ ಷೇರು ಬಂಡವಾಳ ಕಡಿಮೆ ಇದ್ದರೂ ಇವತ್ತು ಹದಿಮೂರು ನೂರ ಐವತ್ತು ಕೋಟಿ ರೂಪಾಯಿಯೊಂದಿಗೆ ವ್ಯವಹಾರ ನಡೆಸುತ್ತಿದೆ ಅಂದರೆ ಇದು ಕರ್ನಾಟಕದ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಕೂಡ ಮುನ್ನಡೆಯುವಂಥ ಆ, ಸಹಕಾರಿ ಆಗ- ಆಗುತ್ತಿದೆ. ಇವತ್ತು ದಿನಮಾನಗಳಲ್ಲಿ ಸರ್ಕಾರದ ಸವಲತ್ತುಗಳು, ಸರ್ಕಾರದ ಬ್ಯಾಂಕಿನ ವ್ಯವಹಾರದಲ್ಲಿ ಎಷ್ಟೋ ಸವಲತ್ತುಗಳಿದ್ದರೂ ಅಂಥ ಕಾಂಪಿಟೇಷನ್ ಯುಗದಲ್ಲಿ ಇವತ್ತೊಂದು ವಿಕಾಸ ಸೌಹಾರ್ದಯುತ ಚೆನ್ನಾಗಿ ನಡೆಸುತ್ತಿದ್ದರೆ ಇಲ್ಲಿರುವಂಥ ಗ್ರಾಹಕರು ಹಾಗೂ ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಎಲ್ಲರೂ ಚೆನ್ನಾಗಿ ರೀತಿಯಲ್ಲಿ ನಡೆಸಿಕೊಳ್ಳೋದ್ರಿಂದ ಇವತ್ತು ಆ ಬ್ಯಾಂಕ್ ಬೆಳೀಲಿಕ್ಕೆ ಕಾರಣ ಆಗಿದೆ ಎಂದು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಬಸವರಾಜ್ ಪುತ್ತಿಗೆ ಅವರಿಗೆ ಧನ್ಯವಾದಗಳು. ಸುಷ್ಮಾ, ಶ್ರೀಯುತ ಶ್ರೀ ಪುಷ್ಪ ಅವರೇ ಎರಡು ಮಾತು ಮಾತಾಡೋದು ವಿನಂತಿ.
ಎಲ್ಲರಿಗೂ ನಮಸ್ತೆ. ನಮ್ಮ ಬ್ಯಾಂಕಿನ ನೂತನ ಕ್ಯಾಲೆಂಡರ್ ದಿನಕ್ಕೆ ಎಲ್ಲರಿಗೂ ಅಭಿನಂದನೆಗಳು. ಈ ಈ ಆ, ಈ ದಿನಾನ ಸೆಲೆಬ್ರೇಟ್ ಮಾಡೋದಕ್ಕೆ ಗಣ್ಯಮಾನ್ಯರೆಲ್ಲರೂ ಬಂದಿದ್ದವರಿಗೆ ತುಂಬ ಹೃದಯದ ಧನ್ಯವಾದಗಳು.